ಮತ್ತು ತಮ್ಮ ಕೂಡ ಹೇಳಿದ್ದಕ್ಕೆ ಅದು ಹಳೆದೆಲ್ಲ ಹೇಳಬೇಡಿ ಅಂತ ಹೇಳಿದರು. ಅನಂತರ ನಾವು ನಮಗೆ ಬಂದು ಇಲ್ಲಿ ಸುಪ್ರೀಂ ಕೋರ್ಟಿಗೆ ಎಷ್ಟು ಖರ್ಚಾಗುತ್ತೆ ಅಷ್ಟೆಲ್ಲ ನಾವು ಖರ್ಚು ಮಾಡ್ತೇವೆ ಅಂತ ಹೇಳಿದ್ದಾರೆ. ಇವಾಗ ಆವಾಗ ನನ್ನ ದೊಡ್ಡ ತಮ್ಮ ಬಂದ. ದೊಡ್ಡ ತಮ್ಮ ಬರುವಾಗ ಅವನು ನನ್ನ ತಮ್ಮ ಅಂತ ಹೇಳುವಾಗ ಎದ್ಕೊಂಡು ಸೀದಾ ಮಾತಾಡಿ ಸೀದಾ ಹೋಗಿದ್ದಾರೆ, ಏನೂ ಉತ್ತರ ಕೊಟ್ಟಿಲ್ಲ. ಅನಂತರ.
ಈಗ ಧರ್ಮದ ವಿಚಾರಕ್ಕೆ ಬಂದ್ವಿ ಅಂತ ಅವ್ರು ಹೇಳ್ತಾರೆ. ನಾವು ಒಂದು ಕ್ಷೇತ್ರ ಧರ್ಮಕ್ಕೆ ಬಂದಿದ್ದೀವಿ, ಧರ್ಮದ ವಿಚಾರ ಬಂದವರು ಸೌಜನ್ಯ ಮನೆಗೆ ಬಂದಿದ್ದೀವಿ, ನಾವು ಸಾಂತ್ವನ ಹೇಳಲಿಕ್ಕೆ ಅಂತ ಹೇಳ್ತಾರೆ. ಯಾರು ಧರ್ಮ ಬಿಟ್ಟು ಹೋಗಿದ್ದಾರೆ? ಸೌಜನ್ಯ ಮನೆಯವರು ಧರ್ಮ ಬಿಟ್ಟು ಎಲ್ಲಿ ಹೋಗಿದ್ದಾರೆ? 2021ರವರೆಗೆ ಸುಮಾರು ಒಂದು 45 ವರ್ಷ ತನಕ ಪ್ರತಿ ವರ್ಷ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಬೆಳ್ಳಿ ರಥೋತ್ಸವ ಮಾಡಿಸ್ತಿದ್ವಿ. ಹೋಗಿ ವೀರೇಂದ್ರ ಹೆಗ್ಗಡೆ ಹತ್ರ ಹೋಗಿ ಕೇಳಿ ಅವರು ಹೌದಾ ಅಲ್ವಾ ಅಂತ ಹೇಳ್ತಾರೆ ಅವರು. ಪ್ರತಿ ವರ್ಷ ಇಡೀ ನಾವು ಫ್ಯಾಮಿಲಿ ಸೇರ್ತಿದ್ವಿ. ಅಲ್ಲಿ ದೇವರಿಗೆ ಆಗುವಂಥ ಏನು ಸೇವೆ ಬೇಕು ಅದನ್ನೆಲ್ಲ ನಮ್ಮ ತಂದೆ ಮಾಡಿಸ್ಕೊಂಡು ಬರ್ತಿದ್ರು. ಏನು ನಾವು ಧರ್ಮ ಬಿಟ್ಟು ಹೋದವರಲ್ಲ, ಏನು ದೇವರ ಹತ್ರ ಏನು ಭಕ್ತಿ ಇಲ್ಲದೆ ನಾವು ಇದ್ವಾ? ಈಗ ನೋವಲ್ಲಿ ಕೂತಿದ್ದೀವಿ ನಾವು. ನಾವು ಇಷ್ಟು ವರ್ಷ ಒಂದು 45 ವರ್ಷದಿಂದ ನಾವು ದೇವರಿಗೆ ಇಷ್ಟು ಸೇವೆ ಮಾಡ್ಕೊಂಡು ಬಂದರು ನಮ್ಮ ಫ್ಯಾಮಿಲಿಗೆ ಈ ನೋವು ಆಗಿದೆ ಅಲ್ಲ. ಅದು ಬಿಟ್ಟು ಇವಾಗ ಎಲ್ಲ ಪಕ್ಷದವರು ಸೇರ್ಕೊಂಡ್ಬಿಟ್ಟು ಧರ್ಮ ಧರ್ಮ ಅಂತೇಳಿ ಸೌಜನ್ಯನಿಗೆ ವಿರುದ್ಧವಾಗಿ ಹೋಗುವ ರೀತಿ ನಡ್ಕೊಂಡಿದ್ದಾರೆ. ಹಾಗಿದ್ರೆ ಸೌಜನ್ಯ ನ್ಯಾಯ ಕೊಡಿಸ್ಬೋದಿತ್ತಲ್ಲ. ಇದೇ BJP ಅವರ ಸರ್ಕಾರನೇ ಇತ್ತು ಅವಾಗ. 2012ರಲ್ಲಿ BJP ಸರ್ಕಾರ ಇತ್ತು, ಹೋಮ್ ಮಿನಿಸ್ಟರ್ ಆಗಿ ಆರ್ ಅಶೋಕ್ ಅವರು ಇದ್ರು ಅವಾಗ. ಇವಾಗ ಬೊಬ್ಬೆ ಹಿಡಿತಾರೆ, ಅವಾಗ ನ್ಯಾಯ ಅವರಿಗೆ ಕೊಡಿಸ್ಬೋದಿತ್ತಲ್ಲ. ಈಗ ಯಾಕೆ SIT ಬಂದಾಗ ಅದ್ರ ಬಗ್ಗೆ ಮಾತಾಡ್ತಾರೆ ಇವರು? ಯಾವುದೇ ಆಗಲಿ ಒಂದು ನಡೀಲಿ, ಅವಾಗ ಇವ್ರ ಕಡೆಯಿಂದ ಆದಾಗ ಸ್ವಾಗತ ಅಂತಾರೆ, ಇನ್ನು ಬೇರೆ ಪಕ್ಷದವರಾದ್ರೆ ಇಲ್ಲ ಅದು ಸರಿ ಇಲ್ಲ, ಯಾರೋ ಒಬ್ಬ ದಾರಿಯಲ್ಲಿ ಹೋದವ ಹೇಳಿದ್ರು SIT ಕೊಡೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಹಾಗಾದ್ರೆ ಏನು ಇವರ ವಿಚಾರ? ನಾವು ಇದನ್ನೇ ನಾವು ಕೇಳ್ತೀವಿ ಸರ್. ಇವತ್ತು ಬಂದು ಹೇಳಿದ್ರು ಅವರು, ಏನು ನಾವೀಗ ಹಳೆ ವಿಚಾರ ನಮಗೆ ಈಗೀಗ ಆಗಿದೆ, ಇಂಥವ್ರು ಮಾಡಿದ್ದಾರೆ ನಮಗೆ, ಇಂಥವ್ರು ಈ ಥರ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ತಮ್ಮ ಹರ್ಷೇಂದ್ರ ಕುಮಾರೇ ನಮಗೆ ಹೇಳಿದ್ದಾರೆ. ಮರುದಿವಸ ಸೌಜನ್ಯ ಮಿಸ್ ಆದ ಮರುದಿವಸ ಬೆಳಿಗ್ಗೆ ಹೆಗ್ಗಡೆಯವರನ್ನು ಭೇಟಿ ಮಾಡಕ್ಕೆ ಹೋದಾಗ ನಮಗೆ ಫಸ್ಟಿಗೆ ಸಿಕ್ಕಿದವರೇ ಹರ್ಷೇಂದ್ರ ಕುಮಾರ್ ಅವರು. ಅವರೇ ನಮ್ಮ ಹತ್ರ ಹೇಳಿರೋದು, ಹುಡುಗಿ ಏನಾಗಿದ್ದು, ಎಷ್ಟನೇ ಕ್ಲಾಸ್ ಅಂತೇಳಿ, ಸೆಕೆಂಡ್ PUC ಅಂತ ನಮ್ಮ ತಂದೆ ಹೇಳ್ಬೇಕಾದ್ರೆ, ಹೌದಾ ಯಾರೊಟ್ಟಿಗೆ ಹೋಗಿರ್ಬೇಕು ಅವಳು, 2 ದಿವಸ ಆದ್ಮೇಲೆ ಬರ್ತಾಳೆ, ಇನ್ನು ಅವಳಿಗೆ ಹೊಡಿಲಿಕ್ಕೆ ಹೋಗ್ಬೇಡಿ, ನಾನು ಹೇಳಿದ ಅರ್ಥ ಆಯ್ತಂತ ನಮಗೆ ತಾಕೀತು ಮಾಡಿ ಹೋಗ್ತಾರೆ ಅಂತ ಹೇಳಿದ್ರು ಅವರು. ಒಂದು ಸಾಂತ್ವನ ಹೇಳುವ ರೀತಿ ಇದ್ದ. ಹಾಗಾದ್ರೆ ಇದರಲ್ಲಿ ಅವರು ಕೂಡ ಅವರ ಕೈವಾಡ ಇದೆ ಅಂತ ನಾವು ಹೇಳ್ತೀವಿ. ಹಾಗಾದ್ರೆ ನೇರವಾಗಿ ಹೇಳ್ಬೋದಿತ್ತಲ್ಲ ಅವರಿಗೆ, ಹಾಗಾದ್ರೆ ನಾವೇ ಮಾಡಿದ್ವಿ ಅಂತ ಹೇಳ್ಬೋದಿತ್ತಲ್ಲ, ಯಾಕೆ ಹೇಳಿಲ್ಲ ಹಾಗಾದ್ರೆ? ಈ ಥರ ಮಾತು ಅವ್ರ ಬಾಯಿಂದ. ಅದು ಒಂದು ಸಂತ್ರಸ್ತರ ಮನೆಯವರು ದುಃಖದಲ್ಲಿರುವಾಗ ಸೌಜನ್ಯ ಬಾಡಿ ಕೂಡ ಸಿಕ್ಕಿರಲಿಲ್ಲ, ಆ ಸಮಯದಲ್ಲಿ ಈ ಥರ ಹೇಳ್ತಾರೆ ಅಂದ್ರೆ ಒಂದು ಜವಾಬ್ದಾರಿ ಇರುವವರಲ್ಲ ಅವರು. ಈಗ ಹೋಗಿ ಅವರಿಗೆ ಸಾಂತ್ವನ ಎಲ್ಲ ಹೊರಟಿದ್ದಾರೆ. ಇಲ್ಲಿ ನೋವಾಗಿರೋ ಜೀವ ಕಲ್ಕೊಂಡಿರೋರು ಸೌಜನ್ಯ ಮನೆಯವರು. ಈಗ ಅಲ್ಲಿ ಯಾವುದೇ ಪ್ರಾಣಹಾನಿ ಅವರ ಇವರು ಹೇಳಿರುವ ಕುಟುಂಬದಲ್ಲಿ ಏನಾಗಿಲ್ಲ, ಅಲ್ಲಿ ಎಲ್ಲ ಜೀವಂತವಾಗಿದ್ದಾರೆ. ಹಾಗಾದ್ರೆ ಇವರು ನಮ್ಮ ಈಗ ಸರ್ಕಾರದವರು ಎಲ್ಲ ಬೇರೆ ಬೇರೆ ರಾಜಕೀಯ ಪಕ್ಷದವರು ಜೀವಂತ ಇರುವವರಿಗೆ ಸಾಂತ್ವನ ಹೇಳಕ್ಕೆ ಹೋಗೋದಾ? ಸತ್ತವರ ಮನೆಗೆ ಯಾರು ಬರ್ಲಿಕ್ಕಿಲ್ಲ ಹಾಗಾದ್ರೆ. ಅಂದ್ರೆ ಪಾಪದವರಾದ್ಮೇಲೆ ಇದೇ ತರ ಓಟ್ ಆದಾಗ ಬರ್ತಾರೆ ಇಲ್ಲಿ, ನಾವಿದೀವಿ ನಿಮ್ಮೊಟ್ಟಿಗೆ ಅಂತ. ಕೊನೆಗೆಲ್ಲ ಆದ್ಮೇಲೆ ಬಂದು ಇವಾಗ ಮರು ತನಿಖೆಗೆ ಸುಪ್ರೀಂ ಕೋರ್ಟಿಗೆ ಮಾಡೋದಾದ್ರೆ ಅದರ ಖರ್ಚನ್ನು ನಾವು ಕೊಡ್ತೇವೆ ಅಂತ ಹೇಳ್ತಾರೆ. ಈಗ 13 ವರ್ಷದಲ್ಲಿ ಊಟ ಮಾಡ್ತಿದ್ದೀವಿ ನಾವು, ಏನು ತೊಂದರೆ ಆಗಿಲ್ಲ ನಮಗೆ, ನಮ್ಮದು ಜಮೀನಿದೆ ನೋಡ, ಇನ್ನೊಂದು ಅದಕ್ಕೊಂದು ಏನು ಬೇಕು ಅದನ್ನು ನಾವೇ ಮಾಡಿಸ್ತೇವೆ, ನಮ್ಮ ದೇವರೇನೋ ನಡೆಸ್ಕೊಡ್ತಾರೆ. ಇಷ್ಟವರೆಗೆ ನಮ್ಮ ಸೌಜನ್ಯಕ್ಕೆ ಸಪೋರ್ಟ್ ಮಾಡೋದವರು ಇವಾಗ ಬಂದು ಅದೇ BJP ಪಕ್ಷದವರೇ ಹೇಳ್ತಿದ್ದಾರೆ, ಸೌಜನ್ಯ ಹೆಸರು ಹೇಳಿ ದುಡ್ಡು ಮಾಡಿದ್ರು, ದೊಡ್ಡ ಮನೆ ಕಟ್ಟಿದ್ರು. ಏನು ನಾವು 5 ಸೆನ್ಸ್ ಮನೆಯಲ್ಲಿರುವವರಲ್ಲ, 8 ಎಕರೆ ಜಾಗಿದೆ ಇಲ್ಲಿ, ಅಡಿಕೆ ಇದೆ, ರಬ್ಬರ್ ಇದೆ ನಮಗೆ.
ಸೌಜನ್ಯ ಅವರ ತಾಯಿಯವರನ್ನ, ಅವರ ಕುಟುಂಬದ ಸದಸ್ಯರನ್ನ ಭೇಟಿ ಮಾಡಿದ್ದೇವೆ. ನಾವು ಈ ವಿಚಾರದಲ್ಲಿ ನಾನು ಬೆಳಗ್ಗೆ ನಮ್ಮ ಶಾಸಕರ ಹತ್ರ, ಜಿಲ್ಲೆಯ ಅಧ್ಯಕ್ಷರ ಹತ್ರ, ನಮ್ಮ ಸಂಸದರ ಹತ್ರ ಮಾತನಾಡ್ತಾ, ಇಲ್ಲ ನಾನು ಇವತ್ತು ಅವ್ರನ್ನ ಕುಟುಂಬದ ಸದಸ್ಯರನ್ನ, ಅವ್ರ ತಾಯಿಯವ್ರನ್ನ ಭೇಟಿ ಮಾಡಬೇಕು ಅಂತೇಳಿ ಅಪೇಕ್ಷೆನ ವ್ಯಕ್ತಪಡಿಸಿ ಇವತ್ತು ನಾನು ಸಂಜೆ ಇಲ್ಲಿ ಬಂದಿದ್ದೇನೆ ಕಾರ್ಯಕ್ರಮ ಮುಗಿಸ್ಕೊಂಡು. ಆ ಕುಟುಂಬದ ಸದಸ್ಯರಿಗೆ ನಾನು ಹೇಳಿರುವಂಥದ್ದು ಏನೀಗ CBI court ಆದೇಶ ಆಗಿದೆ, ಅದರ ಮೇಲ್ಮನವಿಯನ್ನ ಸುಪ್ರೀಂ ಕೋರ್ಟಲ್ಲಿ ಅವ್ರು ಮಾಡಿದ್ದೇ ಆದಲ್ಲಿ ಇದೇನು ವೆಚ್ಚಗಳು ಬರ್ತದೆ ಸುಪ್ರೀಂ ಕೋರ್ಟ್ನಲ್ಲಿ, ಆ ವೆಚ್ಚವನ್ನು ಸಂಪೂರ್ಣ ನಾವು ಭಾರತೀಯ ಜನತಾ ಪಾರ್ಟಿ ಅದನ್ನು ಭರಿಸ್ತದೇನೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಕಾಳಜಿ ಮಾಡೋದು ಬೇಡ, ನಾವು ನಿಮ್ಮ ಜೊತೆಲಿ ಸಂಪೂರ್ಣವಾಗಿದ್ದೇವೆ ಅನ್ನೋ ವಿಚಾರವನ್ನು ಅವ್ರಿಗೆ ತಿಳಿಸಿದ್ದೇನೆ. ಅಂತಿಮವಾಗಿ ಅವ್ರು ತೀರ್ಮಾನ ಮಾಡ್ತಾರೆ ಏನ್ ಮಾಡಬೇಕು ಅಂತೇಳಿ. ಇನ್ನೂ ಪಾಪ ತಾವು ನೋಡಿದಿರಿ ತಾವೇ, ಇನ್ನೂ ಪಾಪ ತಾಯಿಯವರ ಆ ನೋವಿನಿಂದ ಇನ್ನೂ ಕೂಡ ಹೊರಬರೋದಕ್ಕೆ ಸಾಧ್ಯ ಆಗಿಲ್ಲ. ನಮಗೂ ಕೂಡ ಆ ವಿಚಾರದಲ್ಲಿ ಸಾಕಷ್ಟು ಬೇಸರ ಇದೆ. ಧರ್ಮಸ್ಥಳ ಬಂದಿದ್ವಿ, ಹಾಗಾಗಿ ಅವ್ರನ್ನೂ ಭೇಟಿ ಮಾಡಬೇಕು ಅಂತ ಭೇಟಿ ಮಾಡಿದ್ದೇನೆ.